ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ದೇವರ ಮಲ್ಲನಾಯಕನಹಳ್ಳಿ ಗ್ರಾಮದಲ್ಲಿ ರಾತ್ರಿ ಖತರ್ನಾಕ್ ಕಳ್ಳರು ನಾಲ್ಕು ದೇವಸ್ಥಾನಗಳಲ್ಲಿ ಕಳ್ಳತನ ಮಾಡಿದ್ದು, ಒಂಬತ್ತು ಲಕ್ಷಕ್ಕೂ ಹೆಚ್ಚು ಬೆಳ್ಳಿ ಪದಾರ್ಥಗಳು ಮತ್ತು ದೇವರ ಚಿನ್ನದ ಒಡವೆಗಳನ್ನು ಕದ್ದು ಪರಾರಿಯಾಗಿರುವ ಘಟನೆ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದೇವರ ಮಲ್ಲನಾಯಕನಹಳ್ಳಿ ಗ್ರಾಮದ ಪಡಲದಮ್ಮ ದೇವಸ್ಥಾನ, ಮಸಲಿಕಮ್ಮ ದೇವಸ್ಥಾನ, ಹೊನ್ನಾದೇವಿ ಮತ್ತು ಲಕ್ಷ್ಮೀದೇವಿ ದೇವಸ್ಥಾನಗಳಲ್ಲಿ ಕಳ್ಳರು ದೇವರ ತಾಳಿ, ಬೆಳ್ಳಿ ಕಿರೀಟ, ಎರಡು ಬೆಳ್ಳಿ ಛತ್ರಿ, ಎರಡು ಮುಖ ಸಿಂಗಾರ, ಏಳು ಕಳಸ, ಒಂದು ಕೆಜಿ ಮೌಲ್ಯದ ಮುಖಸಿರಿ, ಇನ್ನೂ ಹಲವಾರು ಒಂಬತ್ತು ಲಕ್ಷ ಮೌಲ್ಯದ ಬೆಳ್ಳಿ ಪದಾರ್ಥಗಳು ಮತ್ತು ಚಿನ್ನದ ಒಡವೆಗಳನ್ನು ಕದ್ದುಕೊಂಡು ಪರಾರಿಯಾಗಿದ್ದಾರೆ.
ದೇವ್ರ ಮಲ್ಲಕ್ಕನಹಳ್ಳಿ ಗ್ರಾಮ, ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕು. ನಿನ್ನೆ ರಾತ್ರಿ ಸುಮಾರು ಒಂದು ಹನ್ನೆರಡರಿಂದ ಒಂದು ಗಂಟೆಗೆ ನಮ್ಮ ಗ್ರಾಮ ದಿವಸ ನಾಲ್ಕು ದೇವಸ್ಥಾನದಲ್ಲಿ ಕಳ್ತನ ಆಗಿದೆ. ಮೊದಲನೇದಾಗಿ ಏಳೂರು ದೇವತೆ ಪಡ್ಡದಮ್ಮಂದು ಎಂಟರಿಂದ ಒಂಬತ್ತು ಕೆ ಜಿ ಚಿನ್ನ, ಇನ್ನು ಬೆಳ್ಳಿ, ಇನ್ನು ಸಣ್ಣ ಪುಟ್ಟದ್ದು ಬೆಳ್ಳಿ, ಇದು ಚಿನ್ನದ ಐಟಮ್ಗಳು ಎಲ್ಲ ಕಳ್ತನ ಆಗಿದೆ. ಎರಡನೇದಾಗಿ ಹೊಸದಾಗಿ ದೇವಸ್ಥಾನ ಆಗಿತ್ತು ಮಸಿಕೆಮ್ಮ ಅಂತ ಅಂದ್ಬಿಟ್ಟು ದೇವ್ರದ್ದು, ಅದರದ್ದು ಒಂದು ನಾಲ್ಕರಿಂದ ಐದು ಗ್ರಾಮ್ ಚಿನ್ನದ ತಾಲಿ ಅದು ಕಳ್ತನ ಆಗಿದೆ. ಒಂದು ನಾಲ್ಕು ಗುಂಡು, ಒಂದು ಕಾಸಿಂದು ಒಂದು ಕಾಸಿನ ಸರ, ಅದು ಎಲ್ಲ ಕಳ್ತನ ಆಗಿದೆ. ಇನ್ನೂ ಹಲವಾರು, ಇನ್ನೂ ಒಂದು ಎರಡು ಮೂರು ದೇವಸ್ಥಾನದಲ್ಲಿ ಕಳ್ತನ ಆಗಿದೆ.
ಗ್ರಾಮದ ಮುಖಂಡರು ಈ ಕಳ್ಳತನವನ್ನು ಖಂಡಿಸಿದ್ದು, ಪುರಾತನ ದೇವಾಲಯಗಳಲ್ಲಿ ಕಳ್ಳರ ಕೃತ್ಯವನ್ನು ಗ್ರಾಮಸ್ಥರು ಖಂಡಿಸಿದ್ದಾರೆ.
ಬೆಳ್ಳಿ, ಚಿನ್ನದ ತುಂಬು ತಾಳಿ, ಮೂರು ಛತ್ರಿ, ಎರಡು ಮಕ್ಸಿರಿ, ಏಳು ಕಳಸ, ಒಂದು ಮಕ್ಸಿರಿ, ಬೆಳ್ಳಿ ಬಟ್ಲು, ಇಷ್ಟು ಸಾಮಾನು ಕಳ್ಳತನ ಆಗದೆ.
ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ತಕ್ಷಣ ಕಳ್ಳರನ್ನು ಹಿಡಿದು ದೇವರ ಒಡವೆಯನ್ನು ಹಿಂದಿರುಗಿಸಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ.
ಇಲ್ಲೇನಾಗಿದೆ ಅಂದರೆ, ನಿನ್ನೆ ಸರಿಸುಮಾರು ಒಂದು ಹನ್ನೆರಡರಿಂದ ಒಂದು ಗಂಟೆ ಅಷ್ಟರಲ್ಲಿ ಒಂದು ಕಳ್ತನ ಆಗಿದೆ. ಕಳ್ಳರು ನಾಲ್ಕು ದೇವಸ್ಥಾನ ದೋಚಿದ್ದಾರೆ ಅಂತ ಮಾಹಿತಿ ಪ್ರಕಾರ ಗೊತ್ತಾಗಿದೆ. ಅದರಲ್ಲಿ ಏಳೂರು ಪಟ್ಟಣದ ಮುಂದೆ ಒಂದು ದೇವಸ್ಥಾನದಲ್ಲಿ ಸರಿಸುಮಾರು ಒಂದು ಎಂಟರಿಂದ ಒಂಬತ್ತು ಕೆ ಜಿ ಬೆಳ್ಳಿ, ಸಣ್ಣ ಪುಟ್ಟ ಚಿನ್ನದ ಐಟಮ್ಮು, ಅದು ಬಿಟ್ಟರೆ ಮಸ್ಲಿಕಮ್ಮನ ದೇವಸ್ಥಾನದಲ್ಲಿ ಸಣ್ಣ ಪುಟ್ಟ ಇದು, ಆಮೇಲೆ ಆ ದೇವಿ ಆ ದೇವಸ್ಥಾನದಲ್ಲಿ ಸುರ ಸರಿಸುಮಾರು ಒಂದು ನಾಲ್ಕರಿಂದ ಐದು ದೇವಸ್ಥಾನದಲ್ಲಿ ಕಳವಾಗಿದೆ.
ಲಕ್ಷ್ಮೀ ದೇವಿ ಲಕ್ಷ್ಮೀ.
ಹಾಗಾಗಿ ಇದ್ರ ಮೇರೆಗೆ ನಾವೊಂದು ಕಂಪ್ಲೇಂಟ್ ಲಾಡ್ಜ್ ಮಾಡೋಣ ಅಂತ ನಾಗಮಂಗಲ ಪೊಲೀಸ್ ಠಾಣೆಗೆ ಬಂದಿದ್ದೀವಿ. ಇದು ವಿನಂತಿ ಮೇರೆಗೆ ಒಂಚೂರು ಆದಷ್ಟು ಬೇಗ ಇದನ್ನು ಸೀರಿಯಸ್ ಆಗಿ ತಗೊಂಡು ಹುಡುಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತೀವಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.